ಆತ್ಮೀಯರೇ, MGR corporation ಪ್ರಸ್ತುತಪಡಿಸುತ್ತಿರುವಂಥ Smart India 0.1 ಉಳಿತಾಯ ಯೋಜನೆಯ ಮೊದಲ ಡ್ರಾಗೆ ದಿನಗಣನೆ ಕೌಂಟ್ ಡೌನ್ ಆರಂಭವಾಗಿದೆ. ಕೇವಲ 3 ದಿನಗಳಷ್ಟೇ ಬಾಕಿ ಇದೆ. ನಿಮ್ಮ ಮುಂದೆ 5 ಆಕ್ಟಿವ್ ಹೋಂಡಾ ತಯಾರಾಗಿ ನಿಂತಿದೆ. ಸೊ ಈ ಅದೃಷ್ಟದಲ್ಲಿ ಯಾರ ಪಾಲಾಗಲಿದೆಯೋ ಈ 5 ಆಕ್ಟಿವ್ ಹೋಂಡಾ, ಅದರಲ್ಲಿ ಒಬ್ಬರು ನೀವಾಗಿರಲೂಬಹುದು ಸ್ನೇಹಿತರೆ. ಅದರ ಜೊತೆಗೆ ಮತ್ತೊಂದು ವಿಶೇಷವಾದ ಅನೌನ್ಸ್ಮೆಂಟ್ ಇದೆ. ನಾವು ಸರ್ಪ್ರೈಸ್ ಗಿಫ್ಟನ್ನು ಮೊದಲ ಡ್ರಾದ ದಿನಾಂಕದಂದು ನಾವು ಕೇವಲ 5ನೇ ತಾರೀಕಿನ ಒಳಗೆ ಕಟ್ಟಿದವರಿಗೆ ಮಾತ್ರ ಅಂತ ಅನೌನ್ಸ್ ಮಾಡಿದ್ವಿ. ಆದರೆ ಈ ಬಾರಿ ಭಾಳಷ್ಟು ಜನರ ಒತ್ತಾಯದ ಮೇರೆಗೆ ಮೊದಲ ಡ್ರಾದ ದಿನದವರೆಗೆ ನಾವು ನಮ್ಮ ಏನು ಸರ್ಪ್ರೈಸ್ ಗಿಫ್ಟ್ ಡೇಟ್ ಇದೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ದೇವೆ ಮತ್ತು ಅದನ್ನು ವಿಸ್ತರಿಸಿದ್ದೇವೆ. ಸೊ ನೀವು 9ನೇ ತಾರೀಕಿನವರೆಗೆ ಸಂಜೆ 6:30 ಗಂಟೆಯವರೆಗೆ ನೀವು ನಮ್ಮ ಈ ಉಳಿತಾಯ ಯೋಜನೆಗೆ ಸೇರಿದರೂ ಕೂಡ ನಿಮ್ಮ ಹೆಸರನ್ನು ಕೂಡ ನಮ್ಮ ಸರ್ಪ್ರೈಸ್ ಗಿಫ್ಟ್ ಅದೃಷ್ಟಶಾಲಿಗಳ ಹೆಸರಿನಲ್ಲಿ ನಿಮ್ಮ ಹೆಸರು ಕೂಡ ನಾವು ಸೇರಿಸ್ತೇವೆ. ಹಾಗೆ ಸ್ನೇಹಿತರೆ, 5 ಆಕ್ಟಿವ್ ಹೋಂಡಾ ಇದೆ. ಮೊದಲ ಡ್ರಾ 9ನೇ ತಾರೀಕು, ಇನ್ನು ಕೇವಲ 3 ದಿನ ಬಾಕಿ ಇದೆ. ಸಂಜೆ 7 ಗಂಟೆಗೆ ಸ್ಮಾರ್ಟ್ ಇಂಡಿಯಾ ಬಿಲ್ಡಿಂಗ್ನ 2ನೇ ಫ್ಲೋರ್ನಲ್ಲಿ, ಸೊ ನಮ್ಮ ಹೆಡ್ ಆಫೀಸ್ನಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಯಲಿದೆ. ಸೊ ನೀವು ಬಂದು ನಿಮ್ಮ ಡ್ರಾವನ್ನು ನೀವೇ ಮಾಡಿ, ನಿಮ್ಮ ಹೆಸರನ್ನು ನೀವೇ ಎತ್ತಿ, ನಿಮ್ಮ ಬೈಕನ್ನು ನೀವೇ ತೆಗೆದುಕೊಂಡು ಹೋಗ್ಬೋದು. ಆದಷ್ಟು ಬೇಗ ನೀವು ಸದಸ್ಯರಾಗಿ ಈ ಅದೃಷ್ಟಶಾಲಿಗಳ ಪರೀಕ್ಷೆಯಲ್ಲಿ ನಿಮ್ಮ ಅದೃಷ್ಟವನ್ನು ಕೂಡ ಒಂದು ಬಾರಿ ಪರೀಕ್ಷಿಸಿ. ನಮಸ್ಕಾರ.